ನಮ್ಮ ಕರ್ನಾಟಕ ಸೇನೆ ಮೈಸೂರು ಏನಪ್ಪ ಇವತ್ತು ನಾವೆಲ್ಲ ಚಾಲಕರು ಸೇರಿದ್ದೀವಿ ಅಂದರೆ ಮಾರ್ಚ್ ನಾಲ್ಕು ಐದು ಆರು ದೊಡ್ಡ ಮಟ್ಟದ ಹೋರಾಟ ಚಾಲಕರು ಹಾಗೂ ಆಟೋ ಚಾಲಕರು ಹಾಗೂ ಕ್ಯಾಬ್ ಚಾಲಕರು ಪರವಾಗಿ ಯಾಕೆ ಅಂದರೆ ವೈಟ್ ಬೋರ್ಡ್ ಟ್ಯಾಕ್ಸಿನ ಸರ್ಕಾರ ನಿಲ್ಲಿಸೋವರೆಗೂ ನಮ್ಮ ಹೋರಾಟ ಯಾವ ಥರ ಪ್ರತಿಭಟನೆ ಮಾಡ್ತೀವಿ ಅಂದ್ರೆ ನಮ್ಮ ರಾಜ್ಯದ ಬಾವುಟ ಕಟ್ಟದ ರೀತಿಯಲ್ಲಿ ಕರ್ನಾಟಕ ರಾಜ್ಯದ ಬಾವುಟ ಕಟ್ಕೊಂಡು ಯಾವುದೇ ಕಾರಣಕ್ಕೂ ನಮಗೆ ಸರ್ಕಾರ ನಮಗೆ ಈ ವೈಟ್ ಬೋರ್ಡ್ ಟ್ಯಾಕ್ಸಿ ನಿಲ್ಲಿಸೋವರೆಗೂ ನಾವು ಯಾವುದೇ ಕಾರಣಕ್ಕೆ ಈ ಬಾವುಟ ಬಿಚ್ಚಲ ಅದೇ ರೀತಿಯಾಗಿ ಇವತ್ತು ನಾವೆಲ್ಲ ಏನು ಸೇರಿದ ಎಲ್ಲ ಚಾಲಕರು ಇಲ್ಲಿ ಯಾರು ಅಧ್ಯಕ್ಷರು ಉಪಾಧ್ಯಕ್ಷರು ಪ್ರಧಾನ ಕಾರ್ಯದರ್ಶಿ ಯಾರಿಗೂ ಬಿರುದಿಲ್ಲ ಇಲ್ಲಿ ಪ್ರತಿಯೊಬ್ಬರು ಚಾಲಕರೇ ಇಲ್ಲಿ ಪ್ರತಿಯೊಬ್ಬರು ಸೇರಿ ಹೋರಾಟಕ್ಕೆ ಬೆಂಬಲ ಕೊಡ್ತಾ ಇದೀವಿ ಅದೇ ಥರ ಎಲ್ಲ ಚಾಲಕರು ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನ ಹತ್ರ ಹತ್ತುವರೆಗೆ ಬಂದು ಸೇರಬೇಕು ಅಂತ ಕೇಳಿಕೊಂಡು ಅಲ್ಲಿಂದ ಹೊಸ ಡಿ ಸಿ ಆಫೀಸ್ಗೆ ಮೆರವಣಿಗೆ ಗಾಡಿಯಲ್ಲಿ ಮತ್ತೆ ಕಾಲ್ನಡಿಗೆಯಲ್ಲಿ ಎರಡರಲ್ಲೂ ಮೆರವಣಿಗೆ ಇರುತ್ತೆ ದಯವಿಟ್ಟು ಪ್ರತಿಯೊಬ್ಬರ ಚಾಲಕರು ಇದಕ್ಕೆ ಸ್ಪಂದಿಸಬೇಕು ವೈಟ್ ಬೋರ್ಡ್ ಟ್ಯಾಕ್ಸಿನ ನಮ್ಮ ರಾಜ್ಯದಿಂದ ಓಡಿಸಬೇಕು ಅಂತ ಎಲ್ಲಾರ್ಗು ಮನೆ ನಿಮ್ಮ ಮನೆ ಸಂಸಾರ ಕುಟುಂಬ ಚೆನ್ನಾಗಿರಬೇಕು ಚೆನ್ನಾಗಿರ್ಬೇಕಂದ್ರೆ ಈ ಹೋರಾಟ ಏನಿದೆ ಈ ಹೋರಾಟಕ್ಕೆ ಪ್ರತಿಯೊಬ್ಬರು ಭಾಗವಹಿಸಬೇಕು ಅಂತ ಕೇಳ್ಕೊಂತೀನಿ ನಮಸ್ತೆ ಜೈ ಹಿಂದ್ ಜೈ ಕನ್ನಡ ಪ್ರತಿಭಟನೆ ಎಲ್ಲಿಂದ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನ ಅಲ್ಲಿಂದ ಬೆಳಗ್ಗೆ ಹತ್ತುವರೆಗೆ ಸ್ಟಾರ್ಟ್ ಆಗುತ್ತೆ ಯಾವ ದಿನಾಂಕ ನಾಲ್ಕನೇ ತಾರೀಕು ಐದನೇ ತಾರೀಕು ಆರನೇ ತಾರೀಕು ಮಾರ್ಚ್ ತಿಂಗಳು ಹೊಸ ಡಿ ಸಿ ಆಫೀಸ್ ಮೂರು ದಿವಸ ಡಿ ಸಿ ಆಫೀಸ್ ಒಳಗಡೆ ಉಪವಾಸ ಸತ್ಯಾಗ್ರಹ ನಡೆಯುತ್ತೆ ನಮ್ಮ ಕರ್ನಾಟಕ ಸೇನೆಗೆ ನಮ್ಮ ಕರ್ನಾಟಕ ಸೇನೆಗೆ ರಾಜ್ಯಾಧ್ಯಕ್ಷ ಬಸವರಾಜ ಪಡುಪಟೆ ಅಣ್ಣನವರಿಗೆ ರಾಜ್ಯಾಧ್ಯಕ್ಷ ಬಸವರಾಜ ಪಡುಪಟೆ ಅಣ್ಣನವರಿಗೆ ಜೈ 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 ನಮ್ಮ ಕರ್ನಾಟಕ ಸೇನೆಯಿಂದ ಏನು ನಾವು ಎಲ್ಲ ಚಾಲಕರ ಸಂಘಟನೆಗಳಿಗೂ ಬೆಂಬಲ ಸೂಚಿಸಿ ಮಾರ್ಚ್ ನಾಲ್ಕು ಐದು ಆರು ಉಪವಾಸ ಸತ್ಯಾಗ್ರಹಕ್ಕೆ ಕೂರ್ತಾಯಿದ್ದೀವಿ ಅದಕ್ಕೆ ಪ್ರತಿಯೊಬ್ಬ ಆಟೋ ಚಾಲಕರು ಬೆಂಬಲ ಇದೆ ಸಂಘಟನೆಗಳ ಬೆಂಬಲ ಇದೆ ಹಾಗೂ ಕಾರ್ ಚಾಲಕರು ಬಸ್ ಮಾಲೀಕರ ಸಂಘಟನೆ ಎಲ್ಲರೂ ಬೆಂಬಲ ಇದೆ ಸಾರ್ವಜನಿಕರುಗಳಿಗೆ ಪ್ರತಿಯೊಬ್ಬರು ಕೆಡ್ಕೊಳ್ಳೋದಿಷ್ಟೇ ಇವತ್ತಿನ ದಿನ ಬೈಕ್ ಟ್ಯಾಕ್ಸಿಯಿಂದ ನಮ್ಮ ಚಾಲಕರ ಕುಟುಂಬ ಬೀದಿಗೆ ಬಂದಿದೆ ಪ್ರತಿಯೊಬ್ಬ ಚಾಲಕರು ಇದರಲ್ಲಿ ಕೈ ಜೋಡಿಸಲೇಬೇಕು ಯಾಕೆ ಅಂದರೆ ನಾವು ಹೋರಾಟ ಮಾಡ್ತಿರೋದು ಪ್ರತಿಯೊಬ್ಬ ಚಾಲಕರ ಪರವಾಗಿ ಇದಕ್ಕೋಸ್ಕರ ಪ್ರತಿಯೊಬ್ಬ ಚಾಲಕರು ಸಹಿತ ಈ ಬೆಂಬಲಕ್ಕೆ ಬರಲೇಬೇಕು ಮಾರ್ಚ್ ನಾಲ್ಕನೇ ತಾರೀಕು ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನ ಹತ್ತುವರೆ ಕರೆಕ್ಟಾಗಿ ಮೆರವಣಿಗೆ ಹೊರಡುತ್ತೆ ಹೊಸ ಡಿ ಸಿ ಆಫೀಸ್ ಹತ್ರಕ್ಕೆ ಮನವಿ ಕೊಡೋದಕ್ಕೆ ತಾವೆಲ್ಲ ಚಾಲಕರುಗಳು ತಮ್ಮ ಸ್ನೇಹಿತರನ್ನು ಕರ್ಕೊಂಡು ಇದು ನಮ್ಮ ಕುಟುಂಬದ ಹೋರಾಟ ಅಂತ ತಾವೆಲ್ಲರೂ ಭಾಗವಹಿಸಬೇಕು ಈ ಸಲ ರೆಡ್ಡಿ ಸಾಹೇಬರು ಬರಲೇಬೇಕು ಸಿದ್ದರಾಮಯ್ಯ ಸಾಹೇಬ್ರಿಗೂ ನಾವು ಮನವಿ ಮಾಡ್ಕೊಳ್ಳೋದಿಷ್ಟೇ ನಮ್ಮ ಚಾಲಕರ ಗೋಳೇನಿದೆ ಅವರು ಪರಿಹರಿಸಲೇಬೇಕು ನಮ್ಮ ಮೈಸೂರು ಜಿಲ್ಲೆಯ ಸಿದ್ದರಾಮಯ್ಯ ಸಾಹೇಬ್ರೆ ಇದಕ್ಕೊಂದು ಪರಿಹಾರ ಕಂಡುಕೊಡ್ಬೇಕು ಅಂತ ನಾವು ಕೇಳ್ಕೊತಾ ಇದ್ದೀವಿ ಇದಕ್ಕೆ ನಮ್ಮ ಕರ್ನಾಟಕದ ಎಲ್ಲ ಚಾಲಕ ಮಿತ್ರರ ಬೆಂಬಲ ಇದೆ ಬಳ್ಳಾರಿಯಿಂದ ಹಿಡಿದು ಒಂದು ಜಿಲ್ಲೆಯಿಂದ ಸಹಿತ ಚಾಲಕರುಗಳು ಈ ಒಂದು ಹೋರಾಟಕ್ಕೆ ಬರ್ತಾ ಇದ್ದಾರೆ ಅದೇ ರೀತಿ ಸ್ನೇಹಿತರೆ ಪ್ರತಿಯೊಬ್ಬ ಚಾಲಕರು ಸಹಿತ ನಮ್ಮ ಈ ಒಂದು ಹೋರಾಟಕ್ಕೆ ಎಲ್ಲರೂ ನಮ್ಮ ಕರ್ನಾಟಕದ ಬಾವುಟವನ್ನು ಕಟ್ಕೊಂಡು ಬೆಂಬಲ ಸೂಚಿಸಬೇಕು ಅಂತ ನಾವು ನಿಮ್ಮ ಪ್ರತಿಯೊಬ್ಬರಲ್ಲೂ ಕೇಳ್ಕೊತಾ ಇದ್ದೀವಿ ಸರಿನಾ ಈ ಒಂದು ಹೋರಾಟ ಎಲ್ಲವರೆಗೂ ನಾವು ಕರ್ನಾಟಕದ ಬಾವುಟನ ಬಿಚ್ಚೋದಿಲ್ಲ ಪ್ರತಿಯೊಬ್ಬ ಚಾಲಕರಲ್ಲಿ ಇವತ್ತೊಂದು ದಿನ ಈ ಒಂದು ಕಿಚ್ಚು ಇರಲೇಬೇಕು ಇದು ಪ್ರತಿಯೊಬ್ಬ ಬಡವ ಚಾಲಕನ ಹೋರಾಟ ಇದು ಸರ್ಕಾರಕ್ಕೂ ಮುಟ್ಬೇಕು ಪ್ರತಿಯೊಬ್ಬರಿಗೂ ಮುಟ್ಟಬೇಕಿದು ಸರ್ಕಾರಕ್ಕೆ ಚಾಲಕರ ಗೋಳೇನು ಅಂತ ಅರ್ಥ ಆಗಬೇಕು ಅದಕ್ಕೋಸ್ಕರ ಈ ಹೋರಾಟ ಮಾರ್ಚ್ ನಾಲ್ಕು ಐದು ಆರು ಉಪವಾಸ ಸತ್ಯಾಗ್ರಹ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದಿಂದ ಹೊರ್ಡು ಹೊಸ ಡಿ ಸಿ ಆಫೀಸ್ ಹತ್ರ ತಾವೆಲ್ಲರೂ ದಯವಿಟ್ಟು ಬರಬೇಕು ನಮ್ಮ ಕರ್ನಾಟಕ ಸೇನೆಯಿಂದ ಎಲ್ಲ ಕೇಳ್ಕೊತಾ ಇದ್ದೀವಿ ನಾವು ಬಂದೇ ಬರಬೇಕು ಸೇನೆ